ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಇಂದು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀಪಾವಳಿ ಹಬ್ಬದ ದಿನಗಳಲ್ಲಿ ಪ್ರಮುಖವಾದ ಐದು ದಿನಗಳಲ್ಲಿ ನರಕ ಚತುರ್ದಶಿ ಎರಡನೇ ದಿವಸ. ಈ ನರಕ ಚತುರ್ದಶಿಯು ಯಾವಾಗ ಬರುತ್ತದೆ, ನರಕ ಚತುರ್ದಶಿಯಂದು ಎಲ್ಲರೂ ಅವಶ್ಯ ಮಾಡಬೇಕಾದ ಧಾರ್ಮಿಕ ಆಚರಣೆಗಳೇನು, ಇದಕ್ಕೆ ನರಕ ಚತುರ್ದಶಿ ಎಂದು ಕರೆಯಲು ಕಾರಣಗಳೇನು, ನರಕ ಚತುರ್ದಶಿಯ ಬಗೆಗಿನ ಪೌರಾಣಿಕ ಕಥೆಯನ್ನು, ಆಚರಣೆಯ ಮಹತ್ವವನ್ನು, ನರಕ ಚತುರ್ದಶಿಯ ಆಚರಣೆಯಿಂದ ದೊರಕುವ ಐಹಿಕ ಆಮುಷ್ಮಿಕ ಪ್ರಯೋಜನಗಳನ್ನು, ನರಕ ಚತುರ್ದಶಿಯಂದು ನಡೆಸಬೇಕಾದ ಅವತ್ತೇ ದೀಪಾವಳಿ ಹಬ್ಬದ ಪ್ರಮುಖ ದಿನವೂ ಬಂದಿರುವುದರಿಂದ ಸಂಜೆ ಲಕ್ಷ್ಮೀ ಪೂಜೆಯ ವಿಧಾನವನ್ನು, ಲಕ್ಷ್ಮೀ ಪೂಜೆಗೆ ಮುಖ್ಯವಾಗಿ ಬೇಕಾಗಿರತಕ್ಕಂತಹ ಶುಭ ಮುಹೂರ್ತವನ್ನು, ನರಕ ಚತುರ್ದಶಿ ಬಗೆಗಿನ ದೀಪಾವಳಿಯ ಬಗೆಗಿನ ಎಲ್ಲಾ ರೀತಿಯ ಸಂಪೂರ್ಣವಾದ ವಿವರಣೆಗಳನ್ನು ಕೂಡ ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ಸಂಪೂರ್ಣವಾಗಿ ವಿಡಿಯೋವನ್ನು ತಾವು ನೋಡಿಕೊಳ್ಳಿ. ನರಕ ಚತುರ್ದಶಿ ಹಾಗೂ ದೀಪಾವಳಿಯ ಸಮಗ್ರ ಆಚರಣೆಯು ಕೂಡ ಈ ವಿಡಿಯೋದಲ್ಲಿ ಒಳಗೊಂಡಿರುವುದರಿಂದ ಪೂರ್ಣವಾಗಿ ತಾವು ದಯವಿಟ್ಟು ವಿಡಿಯೋವನ್ನು ನೋಡಬೇಕಾಗುತ್ತದೆ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ಭಾರತೀಯ ಸನಾತನ ಸಂಸ್ಕೃತಿ ಪರಂಪರೆಯಲ್ಲಿ ಅತ್ಯಂತ ಶ್ರೇಷ್ಠ ಹಬ್ಬ ಎನಿಸಿದ ದೀಪಾವಳಿಯ ಪಂಚ ಪರ್ವ ದಿನಗಳಲ್ಲಿ ಅತಿ ಮುಖ್ಯವಾದ ಎರಡನೇ ದಿವಸವೇ ನರಕ ಚತುರ್ದಶಿಯಾಗಿದ್ದು, ಇದು ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಬರುತ್ತಿದ್ದು, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಟೋಬರ್ ಇಪ್ಪತ್ತರಂದು ಸೋಮವಾರ ಬಂದಿದೆ. ಇಂದಿನ ದಿವಸ ನರಕ ಚತುರ್ದಶಿಯ ಎಲ್ಲ ಧಾರ್ಮಿಕ ಆಚರಣೆಗಳೊಂದಿಗೆ ಮುಖ್ಯ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯ ವಿಧಾನವನ್ನು ಕೂಡ ಇಂದೇ ನಡೆಸಬೇಕಾಗ್ತದೆ. ದೀಪಾವಳಿ ಲಕ್ಷ್ಮೀ ಪೂಜೆ ಆಚರಣೆಗೆ ಮುಖ್ಯವಾದ ಅಮಾವಾಸ್ಯೆ ತಿಥಿಯು ನರಕ ಚತುರ್ದಶಿಯಾದ ಇಂದೇ ಬಂದಿರುವುದರಿಂದ ಸಂಜೆ ಮತ್ತು ರಾತ್ರಿ ದೀಪಾವಳಿಯ ಮುಖ್ಯ ಲಕ್ಷ್ಮೀ ಪೂಜೆಗೆ ಅಮಾವಾಸ್ಯೆ ತಿಥಿ ಇರಬೇಕಾದುದು ಅವಶ್ಯವಾದುದರಿಂದ ನರಕ ಚತುರ್ದಶಿ ಹಾಗೆಯೇ ದೀಪಾವಳಿ ಮುಖ್ಯ ಹಬ್ಬವನ್ನು ಒಂದೇ ದಿವಸ ಅಂದರೆ ಅಕ್ಟೋಬರ್ ಇಪ್ಪತ್ತು ಸೋಮವಾರದಂದೇ ನಡೆಸಬೇಕು. ಅಮಾವಾಸ್ಯೆ ತಿಥಿಯು ಅಕ್ಟೋಬರ್ ಇಪ್ಪತ್ತರಂದು ಸೋಮವಾರ ಅಪರಾಹ್ನ ಮೂರು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಮರುದಿವಸ ಅಕ್ಟೋಬರ್ ಇಪ್ಪತ್ತೊಂದು ಮಂಗಳವಾರ ಸಂಜೆ ಐದು ಗಂಟೆ ಐವತ್ತೊಂದು ನಿಮಿಷದವರೆಗೆ ಇರುತ್ತದೆ. ನರಕ ಚತುರ್ದಶಿಯ ದಿನದಂದು ಬೆಳಿಗ್ಗೆ ಮುಂಜಾನೆ ಸೂರ್ಯೋದಯಕ್ಕಿಂತ ಮುಂಚೆ ಸಾಮಾನ್ಯ ನಾಲ್ಕು ಗಂಟೆಗೆ ಎಲ್ಲ ಮನೆಯವರು ಸದಸ್ಯರು ಎದ್ದು ಚಂದ್ರೋದಯ ಕಾಲದಲ್ಲಿ ನಡೆಸಬೇಕಾದ ತೈಲಲೇಪನ, ಮತ್ತು ಪವಿತ್ರವಾದ ಅಭ್ಯಂಗ ಸ್ನಾನಕ್ಕೆ ಶ್ರೇಷ್ಠವಾದ ಮುಹೂರ್ತ ಬೆಳಿಗ್ಗೆ ಐದು ಗಂಟೆ ಹನ್ನೊಂದು ನಿಮಿಷ ಆಗಿದೆ. ನರಕ ಚತುರ್ದಶಿಯಂದು ಮಾಡಬೇಕಾದ ಈ ಅಭ್ಯಂಗ ಸ್ನಾನವನ್ನು ಬೆಳಿಗ್ಗೆ ಐದು ಗಂಟೆ ಹನ್ನೊಂದು ನಿಮಿಷದಲ್ಲಿ ತಾವೆಲ್ಲರೂ ನಡೆಸಬೇಕು. ಇದು ನರಕ ಚತುರ್ದಶಿಯನ್ನು ನಡೆಸುವ ಬಹಳ ಮುಖ್ಯವಾದ ಒಂದು ದೀಪಾವಳಿ ಹಬ್ಬದ ಅಂಗ ಆಗಿದ್ದು, ಬೆಳಿಗ್ಗೆ ಐದು ಕಾಲದಿಂದ ಏಳು ಗಂಟೆ ಒಳಗೆ ಎಲ್ಲರ ಸ್ನಾನ ಮುಗಿದರೆ ಅತಿ ಉತ್ತಮ. ಇಂದು ನಡೆಸುವ ತೈಲಲೇಪನ ಅಭ್ಯಂಗ ಸ್ನಾನದಿಂದ ಶ್ರೀಕೃಷ್ಣ ಸಹಿತ ಮಹಾಲಕ್ಷ್ಮೀ ದೇವಿಯ ಅನುಗ್ರಹದೊಂದಿಗೆ ಯಮದೇವರ, ಪಿತೃದೇವತೆಗಳ, ಗಂಗಾದಿ ಸರ್ವ ತೀರ್ಥನದಿ ದೇವತೆಗಳ ಆಶೀರ್ವಾದ ಅನುಗ್ರಹವೂ ಕೂಡ ನಮ್ಮ ಮೇಲೆ ಪ್ರಾಪ್ತಿಯಾಗಿ ಶಾಶ್ವತವಾದ ಸಂಪತ್ತು, ಶಾಂತಿ, ಆರೋಗ್ಯ, ಆಯುಷ್ಯ, ಶಾರೀರಿಕ ದಾರ್ಢ್ಯತೆಗಳು ಪ್ರಾಪ್ತಿಯಾಗುವ, ಕುಟುಂಬ ಪರಿವಾರದಲ್ಲಿ ಹಬ್ಬದ ಸಂತಸವು ಸಂತತ ನೆಲೆಸುವಂತೆ ಮಾಡುವುದಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀಪಾವಳಿಯ ಪ್ರಮುಖ ದಿನವಾದ ಅಕ್ಟೋಬರ್ ಇಪ್ಪತ್ತರಂದು ಸೋಮವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಮಾನ್ಯ ನಾಲ್ಕು ಗಂಟೆಗೆ ಎಲ್ಲರೂ ಎದ್ದು ಮನೆಯ ಆವರಣವನ್ನು ಗೋಮೂತ್ರ ಗೋಮಯಾದಿಗಳಿಂದ ಶುದ್ಧಿಗೊಳಿಸಿ, ತಳಿರು ತೋರಣಗಳಿಂದ ಯಥಾಶಕ್ತಿ ಅಲಂಕರಿಸಿ, ಲಕ್ಷ್ಮೀನಾರಾಯಣರ ರಂಗೋಲಿಯನ್ನ ಮನೆ ಮುಂದೆ ಬರೆದು ತುಳಸಿ ಪೂಜೆ ಇತ್ಯಾದಿಗಳನ್ನು ಮಾಡಿದ ನಂತರ ದೇವರ ಎದುರು ದೀಪವನ್ನು ಹಚ್ಚಿ ಹಿತ್ತಾಳೆಯ ವಾಟಿ ಅಂದರೆ ಸಣ್ಣ ಸಣ್ಣ ತಟ್ಟೆಗಳಲ್ಲಿ ಭೃಂಗರಾಜ, ಮಹಾನಾರಾಯಣ, ಎಳ್ಳೆಣ್ಣೆ, ತೆಂಗಿನೆಣ್ಣೆ ಇತ್ಯಾದಿ ವಿವಿಧ ಎಣ್ಣೆಗಳನ್ನು ಆ ತಟ್ಟೆಗಳಲ್ಲಿ ತುಂಬಿಸಿ ಅವುಗಳಲ್ಲಿ ಲಕ್ಷ್ಮೀನಾರಾಯಣರ, ಪಿತೃದೇವತೆಗಳ, ಯಮದೇವರ, ಕುಲದೇವರ ಸ್ಮರಣೆಯನ್ನ ಮಾಡಿಕೊಂಡು ಅದಕ್ಕೆ ಅರಶಿನ ಇತ್ಯಾದಿ ಹಾಕಿ ಮೊದಲು ಪ್ರಾರ್ಥಿಸಿ ಪೂಜೆ ಮಾಡಬೇಕು. ಆನಂತರ ತೈಲಲೇಪನ ಅಂದರೆ ಎಣ್ಣೆ ಹಚ್ಚಿಕೊಳ್ಳುವ ಮೊದಲೇ ಮನೆಯ ಕಿರಿಯರೆಲ್ಲರೂ ಹಿರಿಯರಿಗೆ ನಮಸ್ಕರಿಸಬೇಕು. ಆನಂತರ ಹಿರಿಯರಿಂದ ಆರಂಭಿಸಿ ಒಬ್ಬೊಬ್ಬರೇ ದೇವರ ಎದುರು ಕುಳಿತು ಎಣ್ಣೆ ಶಾಸ್ತ್ರವನ್ನು ಮಾಡಿಕೊಳ್ಳಬೇಕು. ಮನೆಯ ಮಹಿಳೆಯರು ಮನೆಯ ಸದಸ್ಯರನ್ನ ಮನೆಯಲ್ಲಿ ಕುಳ್ಳಿರಿಸಿ ಎದುರಿರುವ ತೈಲಗಳ ತಟ್ಟೆಯಿಂದ ಎರಡು ಗರಿಕೆ ಅಥವಾ ಉದುಂಬರದ ಎರಡು ಎಲೆಗಳಿಂದ ಅಥವಾ ಉತ್ತರಣೆಯ ಎಲೆಗಳಿಂದ ಎಣ್ಣೆಗೆ ಎಲೆಗಳನ್ನು ಮುಟ್ಟಿಸಿ ಕಾಲಿನಿಂದ ಆರಂಭಿಸಿ ತಲೆಯವರೆಗೆ ಮೂರು ಸಲ ಆ ಎಲೆಗಳನ್ನು ಮುಟ್ಟಿಸಬೇಕು. ಮೊದಲು ಎರಡು ಕಾಲಿನ ಗಂಟುಗಳಿಗೆ, ನಂತರ ಹೊಟ್ಟೆಗೆ, ಎರಡು ಭುಜಗಳಿಗೆ, ಹಣೆಗೆ ಆ ಎಲೆಗಳನ್ನು ಅಥವಾ ಗರಿಕೆ ಹುಲ್ಲನ್ನು ಮುಟ್ಟಿಸಿ ತಲೆಗೆ ಮೂರು ಸಲ ಎಣ್ಣೆ ಸಹಿತವಾದ ಗರಿಕೆ ಅಥವಾ ಉದುಂಬರ ಎಲೆಗಳಿಂದ ಮುಟ್ಟಿಸಬೇಕು. ಇದಕ್ಕೆ ಶಾಸ್ತ್ರದಲ್ಲಿ ತೈಲಲೇಪನ ಅಥವಾ ಎಣ್ಣೆ ಶಾಸ್ತ್ರ ಎಂದು ಕರೆದಿದ್ದು, ಅಭ್ಯಂಗ ಸ್ನಾನಕ್ಕಿಂತ ಮುಂಚೆ ನಡೆಸುವ ಮುಖ್ಯ ಶಾಸ್ತ್ರೀಯ ವಿಧಾನ ಇದು ಆಗಿದೆ. ಮಹಿಳೆಯರಿಗೆ ಪುರುಷರು ಸಹ ಈ ಎಣ್ಣೆ ಶಾಸ್ತ್ರವನ್ನ ಆನಂತರ ನಡೆಸಬೇಕು. ಹೀಗೆ ಎಣ್ಣೆ ಶಾಸ್ತ್ರ ಮುಗಿದ ಮೇಲೆ ಹಿರಿಯರು ಕಿರಿಯರು ಒಟ್ಟಿಗೆ ಪರಸ್ಪರ ಎಣ್ಣೆ ಹಚ್ಚಿಕೊಂಡು ಆನಂತರ ಸ್ನಾನವನ್ನು ಮಾಡಬೇಕು. ಮುಂಚಿನ ದಿವಸ ತುಂಬಿಸಿ ಗಂಗಾ ಪೂಜೆ ನಡೆಸಿದ ಹಂಡೆಯಲ್ಲಿರುವ ಶುದ್ಧವಾದ ಗಂಗಾಜಲವನ್ನು ಬೆರೆಸಿ ಬಿಸಿ ತಣ್ಣನೆ ನೀರನ್ನು ಮಿಶ್ರಣ ಮಾಡಿ ಪಿತೃದೇವತೆಗಳ, ಗಂಗಾದಿ ಸರ್ವತೀರ್ಥನದಿ ದೇವತೆಗಳ, ಲಕ್ಷ್ಮೀನಾರಾಯಣರ, ಕುಲದೇವರ, ಇಷ್ಟದೇವರ ಸ್ಮರಣೆಯೊಂದಿಗೆ ಮಂತ್ರ ಪಠಣದೊಂದಿಗೆ ಪವಿತ್ರವಾದ ಅಭ್ಯಂಗ ಸ್ನಾನವನ್ನು ಎಲ್ಲರೂ ಕೂಡ ಮಾಡಬೇಕು. ಹೀಗೆ ಸಾಮಾನ್ಯ ಐದು ಕಾಲದಿಂದ ಏಳು ಗಂಟೆ ಒಳಗೆ ಅವತ್ತು ಅಭ್ಯಂಗ ಸ್ನಾನ ಮಾಡಿದ ನಂತರ ನರಕ ಚತುರ್ದಶಿಯ ಪ್ರಮುಖವಾದ ಈ ವರ್ಷ ದೀಪಾವಳಿಯ ಹಬ್ಬವೂ ಆಗಿರುವ ಕಾರಣ ಇಂದಿನ ದಿವಸದ ಸ್ನಾನವಾದ ನಂತರ ನೂತನ ವಸ್ತ್ರವನ್ನು ದೇವರಿಗೆ ತೋರಿಸಿ ಧರಿಸಿಕೊಂಡು ಪುನಃ ಹಿರಿಯರಿಗೆ ಕಿರಿಯರು ನಮಸ್ಕರಿಸಿ ಬೆಳಿಗ್ಗೆ ಏಳರಿಂದ ಎಂಟು ಮೂವತ್ತರ ಒಳಗೆ ಎಲ್ಲ ರೀತಿಯ ನಿತ್ಯಾನ್ನಿಕ ನಿತ್ಯ ಪೂಜೆ ಅನುಷ್ಠಾನಗಳನ್ನು ಮುಗಿಸಿ ಪಿತೃತರ್ಪಣ ಯಮತರ್ಪಣವನ್ನು ಕೂಡ ಅವಶ್ಯವಾಗಿ ಎಲ್ಲರೂ ಕೂಡ ಕೊಡಬೇಕು. ಪಿತೃತರ್ಪಣ ವಿಧಿ ಎಂಬ ನನ್ನ ಬೇರೆ ವಿಡಿಯೋ ಸಂದೇಶದ ವಿಡಿಯೋ ಇದೆ, ಅದನ್ನು ತಾವು ನೋಡಿಕೊಂಡು ಪಿತೃತರ್ಪಣವನ್ನು ಕೊಡಬಹುದಾಗಿದೆ. ನಮ್ಮ ಬಹುದೊಡ್ಡ ಹಬ್ಬದ ಸಮಯದಲ್ಲಿ, ನಮ್ಮ ಈ ಸಂತಸ ಸಮಯದಲ್ಲಿ ನಮ್ಮೆಲ್ಲ ಪಿತೃದೇವತೆಗಳ ಸ್ಮರಣೆಗಳನ್ನು ಪ್ರತಿಯೊಬ್ಬರೂ ಕೂಡ ಮಕ್ಕಳಾದವರು ಮಾಡಲೇಬೇಕು. ಅದರಿಂದ ಪಿತೃದೇವತೆಯ ಸ್ಮರಣೆಯನ್ನ ಈ ನರಕ ಚತುರ್ದಶಿಯೆಂದು ದೀಪಾವಳಿಯೆಂದು ನಾವು ನಡೆಸಲೇಬೇಕು. ಮಧ್ಯಾಹ್ನವೂ ಸಹ ಮನೆದೇವರ ಇಷ್ಟದೇವರ ಪೂಜೆಯನ್ನು, ಇಷ್ಟದೇವರ ಮಂದಿರ ದರ್ಶನ ಮಾಡುವುದರಿಂದಲೂ ಗುರುಪೂಜೆ, ಜ್ಞಾನಿಗಳಿಗೆ ಪೂಜೆಯನ್ನು, ಗೌರವವನ್ನು, ಬಡವರಿಗೆ ಯಥಾಸಾಧ್ಯ ದಾನಾದಿಗಳನ್ನು ಕೂಡ ನಡೆಸುವುದು ಈ ದೀಪಾವಳಿಯ ಸಂದರ್ಭದಲ್ಲಿ ಉತ್ತಮ. ಇನ್ನು ಸಂಜೆ ದೀಪಾವಳಿಯ ಪ್ರಮುಖ ಅಂಗವಾದ ಲಕ್ಷ್ಮೀ ಪೂಜೆಗೆ ಮುಖ್ಯವಾದ ಅಮಾವಾಸ್ಯೆ ತಿಥಿಯು ಇಂದೇ ಸಂಜೆ ಇರುವುದರಿಂದ ದೀಪಾವಳಿಯ ಪ್ರಧಾನ ಲಕ್ಷ್ಮೀ ಪೂಜೆಯನ್ನ ಆರು ಗಂಟೆ ಹತ್ತು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಆರು ನಿಮಿಷದವರೆಗೆ ನಡೆಸಬಹುದಾಗಿದೆ. ಸಂಜೆ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಕೂಡ ವೃಷಭಕಾಲ ಸುಮುಹೂರ್ತ ಇರುವುದರಿಂದ ಈ ಲಕ್ಷ್ಮೀ ಪೂಜೆಗೆ ಇದು ಪ್ರಶಸ್ತ ಸಮಯವಾಗಿದೆ. ಅಕ್ಟೋಬರ್ ಇಪ್ಪತ್ತೊಂದು ಮಂಗಳವಾರವೂ ಕೂಡ ಸಂಜೆ ಸಾಮಾನ್ಯ ಆರು ಗಂಟೆವರೆಗೆ ಅಮಾವಾಸ್ಯೆ ತಿಥಿ ಇರುವುದರಿಂದ ಅಕ್ಟೋಬರ್ ಇಪ್ಪತ್ತರಂದು ಸೋಮವಾರ ಸಂಜೆ ಲಕ್ಷ್ಮೀ ಪೂಜೆ ಮಾಡಲು ಯಾರಿಗೆ ಅಶಕ್ಯವಾಗಿದೆಯೋ ಅಂಥವರು ಇಂದು ಬೆಳಿಗ್ಗೆಯಿಂದ ಸಂಜೆವರೆಗೆ ಯಾವುದೇ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡಬಹುದಾಗಿದೆ. ಇನ್ನು ಆಶ್ವಯುಜ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಚತುರ್ದಶಿಗೆ ನರಕ ಚತುರ್ದಶಿ ಎಂದು ಕರೆಯಲು ಕಾರಣವನ್ನು, ನರಕ ಚತುರ್ದಶಿಯ ಮಹತ್ವದ ಕಥೆಯನ್ನು ಕೂಡ ಅನೇಕ ಪುರಾಣಗಳು ಹೇಗೆ ತಿಳಿಸಿವೋ ಅದನ್ನ ಈಗ ತಿಳಿದುಕೊಳ್ಳೋಣ. ಹಿಂದೆ ಭೂದೇವಿಯಿಂದಲೇ ಜನಿಸಲ್ಪಟ್ಟಿರುವ ಅತ್ಯಂತ ದುಷ್ಟನು, ಸರ್ವ ಲೋಕಗಳಿಗೆ ಭಯಂಕರನು ಆದ ನರಕಾಸುರ ಎಂಬ ದೈತ್ಯನು ಪ್ರಾಗ್ಜ್ಯೋತಿಷ ಎಂಬ ಪುರದಲ್ಲಿ ವಾಸ ಮಾಡಿಕೊಂಡು ಈ ಪೃಥ್ವಿಯ ಎಲ್ಲ ರಾಜ ಮಹಾರಾಜರಿಗೆ, ಸ್ತ್ರೀಯರಿಗೆ ಅತ್ಯಂತ ಪೀಡಕನಾಗಿದ್ದ. ಗೋಕುಲದ ವ್ರಜದ ಹದಿನಾರು ಸಾವಿರ ಸ್ತ್ರೀಯರನ್ನ, ಗೋಪಿಕೆಯರನ್ನ, ಅನೇಕ ರಾಜಾಧಿರಾಜರನ್ನ ಕಾರಾಗೃಹದಲ್ಲಿ ಬಂಧನದಲ್ಲಿಟ್ಟು ಅನೇಕ ರೀತಿ ಚಿತ್ರಹಿಂಸೆಯನ್ನ ಕೊಟ್ಟು ಲೋಕಕಂಟಕನಾಗಿ ವರಬಲ ದೇಹಬಲ ಎರಡರಿಂದಲೂ ಕೂಡ ಈ ದೈತ್ಯ ಮೆರೆಯುತ್ತಿದ್ದ.
ಈ ಪೃಥ್ವಿಯ ಯಾವ ರಾಜ ಮಹಾರಾಜರಿಂದಲೂ ಸೋಲಿಸಲು ಸಾಧ್ಯವಾಗದ ಈ ಅಸುರನನ್ನು ಇಂದ್ರಾದಿ ದೇವತೆಗಳೂ ಕೂಡ ಕೊಲ್ಲಲು ಅಶಕ್ಯವಾದಾಗ ದ್ವಾರಕೆಯ ಪ್ರಭುವಾದ ಅನಾಥ ರಕ್ಷಕನಾದ ಶ್ರೀಕೃಷ್ಣನೇ ನರಕಾಸುರನನ್ನ ಯುದ್ಧದಲ್ಲಿ ಕೊಲ್ಲಲು ತಾನು ಸಿದ್ಧನಾದ. ಆಗ ಭೂದೇವಿಯ ಇನ್ನೊಂದು ರೂಪದಲ್ಲಿರುವ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯೇ ಆಗಿರುವ ಶ್ರೀಕೃಷ್ಣನ ಪ್ರಿಯ ಮಡದಿ ಸತ್ಯಭಾಮೆಯು ಕೃಷ್ಣನೊಂದಿಗೆ ತಾನೂ ಸಹ ಯುದ್ಧಕ್ಕೆ ಬರುತ್ತೇನೆ, ಆ ನರಕಾಸುರನನ್ನ ನಾನೇ ಕೊಲ್ಲುತ್ತೇನೆ ಎಂದಾಗ ಶ್ರೀಕೃಷ್ಣ ಸತ್ಯಭಾಮೆಯರು ಇಬ್ಬರೂ ಸಹ ರಥವೇರಿ ಯುದ್ಧಾಂಗಣವನ್ನ ಹೊಕ್ಕು ಪ್ರಬಲ ಪರಾಕ್ರಮಿಯಾದ ಬಹುಘೋರನಾದ ನರಕಾಸುರನನ್ನ ಸಂಹಾರಗೈಯುತ್ತಾರೆ. ಆ ನರಕಾಸುರನ ಸೆರೆಯಲ್ಲಿದ್ದ ಎಲ್ಲ ರಾಜಾಧಿರಾಜರನ್ನು, ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರನ್ನು ಆಪದ್ ಬಾಂಧವನಾದ ಭಗವಂತ ಶ್ರೀಕೃಷ್ಣ ಬಿಡಿಸಿದ. ನರಕಾಸುರನ ಕೆಟ್ಟ ದೃಷ್ಟಿಯಿಂದ, ಸಮಾಜದ ಹೆದರಿಕೆಯಿಂದ ಭಯಗೊಂಡಿರುವ, ಆತಂಕಗೊಂಡಿರುವ ಎಲ್ಲ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರನ್ನ ಅನಾಥ ರಕ್ಷಕನಾದ ಶ್ರೀಕೃಷ್ಣನೇ ಅವರ ಪ್ರಾರ್ಥನೆಯ ಮೇರೆಗೆ ತಾನೇ ಮದುವೆಯಾದ. ಎಲ್ಲ ರಾಜಮಹಾರಾಜರಿಗೆ, ಭೂಮಿಯ ಸಕಲ ಪ್ರಜೆಗಳಿಗೆ, ಗೋಪಾಲಕರಿಗೆ, ಗೋಪಿಕಾಸ್ತ್ರೀಯರಿಗೆ ರಕ್ಷಕನಾಗಿ ಎಲ್ಲರನ್ನ ಸಲಹಿದ. ಶ್ರೀಕೃಷ್ಣ ಸತ್ಯಭಾಮೆಯರು ಈ ರೀತಿ ಲೋಕ ಕಂಟಕನಾದ ನರಕಾಸುರನನ್ನ ಕೊಂದು ಇಂತಹ ಸಂತಸದ ವಿಚಾರವನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುತ್ತಾ ಸಂತಸದಲ್ಲಿ ಗೋಕುಲದ ಹಾಗೆಯೇ ಈ ಭೂಮಿಯ ಪ್ರತಿಯೊಬ್ಬರ ಮನೆಯಲ್ಲಿ ಹಬ್ಬದ ಖುಷಿಯ ವಾತಾವರಣವು ಉಂಟಾಗಿ ಖುಷಿಯಲ್ಲಿ ಈ ದಿವನ ದಿವಸ ಆಶ್ವಯುಜ ಕೃಷ್ಣಪಕ್ಷ ಚತುರ್ದಶಿಯಲ್ಲಿ ನರಕಾಸುರನ ವಧೆಯ ಸಂತೋಷದ ನೆನಪಿನಲ್ಲಿ ಶ್ರೀಕೃಷ್ಣ ಸತ್ಯಭಾಮೆಯರನ್ನ ಕೊಂಡಾಡುತ್ತಾ ಪರಸ್ಪರ ವಿವಿಧ ರೀತಿಯ ಎಣ್ಣೆಗಳನ್ನು ಹಚ್ಚಿಕೊಳ್ಳುತ್ತಾ ಗಂಗಾ ಯಮುನಾದಿ ತೀರ್ಥಗಳ ನೀರಿನಿಂದ ಅಭ್ಯಂಗ ಸ್ನಾನ ಮಾಡಿ ಹಬ್ಬವನ್ನು ಆಚರಿಸಿದರು. ಹೀಗೆ ನರಕಾಸುರನನ್ನ ಕೊಂದು ಲೋಕವನ್ನ ಆ ಭಗವಂತ ಶ್ರೀಕೃಷ್ಣ ರಕ್ಷಿಸಿದ ದಿನವಾದ್ದರಿಂದ ಇದನ್ನು ನರಕ ಚತುರ್ದಶಿ ಎಂದು ಕರೆಯಲಾಗಿದ್ದು, ಇಂತಹ ಮಹತ್ವದ ದಿವಸ. ಹಾಗೆಯೇ ದೀಪಾವಳಿಯ ಎಲ್ಲಾ ಪಂಚಪರ್ವ ದಿನಗಳಲ್ಲಿ ಭೂಮಿಗೆ ಬಂದು ಭಕ್ತರನ್ನ ಹರಸುವ ಜಗನ್ಮಾತೆ ಮಹಾಲಕ್ಷ್ಮೀ ದೇವಿಯನ್ನ, ನಾರಾಯಣನನ್ನ, ಎಲ್ಲ ದೇವತೆಗಳನ್ನ ಸ್ವಾಗತಿಸಲು ಅಜ್ಞಾನದ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನದ ದೀಪವನ್ನ ಬೆಳಗುವುದಕ್ಕೋಸ್ಕರವಾಗಿ ದೀಪಗಳ ಸಾಲು ಸಾಲುಗಳನ್ನ, ಅಂದರೆ ದೀಪಾವಳಿಗಳನ್ನ, ಮಹಾಲಕ್ಷ್ಮೀ ಸಮೇತ ನಾರಾಯಣನನ್ನ ಅನೇಕ ದೀಪಗಳಿಂದ ಆರಾಧಿಸಿ ಈ ದಿವಸ ಸಂಜೆ ಆಕಾಶ ದೀಪಗಳನ್ನ, ಉತ್ತರ ಮುಖಕ್ಕೆ ಲಕ್ಷ್ಮೀದೇವಿಗೆ ತುಪ್ಪದ ದೀಪವೊಂದನ್ನು, ಕುಬೇರನಿಗೆ ತುಪ್ಪದ ದೀಪವೊಂದನ್ನು, ಧನಾಧಿಪತಿಯಾದ ಅವನ ಅನುಗ್ರಹವನ್ನು ಈ ರೀತಿಯಾಗಿ ಪಡೆದುಕೊಂಡು ದಕ್ಷಿಣಕ್ಕೆ ಮುಖ ಮಾಡಿ ಎಳ್ಳೆಣ್ಣೆಯ ದೀಪವೊಂದನ್ನು ಯಮನಿಗಾಗಿ ಹಚ್ಚುವುದನ್ನು ಕೂಡ ಮರೆಯದೆ ಮಾಡಿ ನಿಮಗೆಲ್ಲರಿಗೂ ಕೂಡ ಈ ದೀಪಾವಳಿಯ ವಿಶೇಷ ಸಂತಸವು ಭಗವಂತನ ಅನುಗ್ರಹದಿಂದ ಪ್ರಾಪ್ತಿಯಾಗಲು ನಾನು ಪುನಃ ಪುನಃ ದೇವರ ಪಾದಾರವಿಂದದಲ್ಲಿ ಬೇಡಿಕೊಳ್ಳುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.